ಯಶವಂತಪುರ ವಿಧಾನಸಭಾ ಕ್ಷೇತ್ರದ ನಾಗದೇವನಹಳ್ಳಿ ವಾರ್ಡಿನ ಸರ್.ಎಂ.ವಿಶ್ವೇಶ್ವರಯ್ಯ ಬಡಾವಣೆ ಎರಡನೇ ಹಂತದ ಸೊಣ್ಣೇನಹಳ್ಳಿ, ಮಾರುತಿನಗರ, ದನನಾಯಕನಹಳ್ಳಿಯ ನೂರು ಅಡಿ ರಿಂಗ್ ರಸ್ತೆ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿ ನಾಗದೇವನಹಳ್ಳಿ ಶಾಖೆ ವತಿಯಿಂದ ಆಯೋಜಿಸಿದ್ದ ಶ್ರೀರಾಮನವಮಿ Dr. BR Ambedkar ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆ ಮತ್ತು ಡಿಎಸ್ಎಸ್ ನಾಗದೇವನಹಳ್ಳಿ ವಾರ್ಡಿನ ನೂತನ ಶಾಖೆಯನ್ನು ಶಾಸಕ ಎಸ್.ಟಿ. ಸೋಮಶೇಖರ್ ಅವರು ಉದ್ಘಾಟಿಸಿದರು. ಡಿಎಸ್ಎಸ್ ನಾಗದೇವನಹಳ್ಳಿ ಶಾಖೆ ಸಂಚಾಲಕ ಬಾಲರಾಜ್ ಎನ್, ದೊಡ್ಡಯ್ಯ ಎ, ಶಶಿಧರ್, ಮಂಜಣ್ಣ, ಬಸವರಾಜ್, ವಾರ್ಡ್ ಅಧ್ಯಕ್ಷ ಪ್ರಕಾಶ್ ಗೌಡ, ಸೂಲಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಿಕ್ಕಣ್ಣ, ಮಹಿಳಾ ವಿಭಾಗದ ಸವಿತಾ, ವಾರ್ಡ್ ಉಪಾಧ್ಯಕ್ಷ ಪ್ರಕಾಶ್ ಗೌಡ, ಆರ್.ವೆಂಕಟೇಶ್, ಚಂದ್ರಶೇಖರ್.ಎಂ, ರಾಜೇಶ್.ಎಸ್, ಮಾರು ವೆಂಕಟಪ್ಪ, ನಾರಾಯಣ್ ಸ್ವಾಮಿ.ಎನ್, ವಿನೋದ್, ಸದಸ್ಯರು ಇನ್ನಿತರರು ಉಪಸ್ಥಿತರಿದ್ದರು.
Baba Saheb Doctor B R Ambedkar ಅವರ ಜನ್ಮ ದಿನಾಚರಣೆಯನ್ನ ಬಹಳ ಅದ್ದೂರಿಯಾಗಿ ಎಲ್ಲ ಆತ್ಮೀಯರು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಸಂಘಟನೆಗೆ ದಲಿತ ಸಂಘರ್ಷ ಸಮಿತಿಯವರು ಒಂದು ಬೋರ್ಡ್ ಅನ್ನು ಕೂಡ ಹಾಕುವ ಮುಖಾಂತರ ಸಂಘಟನೆಯಲ್ಲಿ ಇದ್ದೇವೆ. Dr. BR Ambedkar ಅವರು ಹಾಕಿಕೊಟ್ಟಂತ ಎಲ್ಲ ಕಾನೂನನ್ನು ಒಳಗಡೆ ಪಾಲನೆ ಮಾಡ್ತಾ ಇದ್ದೇವೆ ಅಂತೇಳಿ ಇವತ್ತು ಅವರ ಜನ್ಮ ದಿನಾಚರಣೆಯನ್ನ ಎಲ್ಲ ಆತ್ಮೀಯರು ಬಹಳ ಖುಷಿಯಿಂದ ಪಾನ್ಕ ಮತ್ತು ಇನ್ನಿತರ ಎಲ್ಲ ಬೂಂದಿ ಕೊಡುವ ಮುಖಾಂತರ ನೂರ ಮೂವತ್ತು ನಾಲ್ಕನೇ ಜನ್ಮ ದಿನೋತ್ಸವವನ್ನ ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಹೇಳ್ತಾ ಇರ್ತಕ್ಕಂಥದ್ದು ಒಂದೇ, ಪುಸ್ತಕಗಳನ್ನ ಓದಿ ಪ್ರತಿಯೊಬ್ಬರು ವಿದ್ಯಾವಂತರಾಗಿ ಅಂತಕ್ಕಂಥದ್ದೇ. Dr. BR Ambedkar ಅವರು ಅಷ್ಟು ಓದಿದ್ದ ಪ್ರಯುಕ್ತ, ಅಷ್ಟು ಇಂಟೆಲಿಜೆಂಟ್ ಇದ್ದದ್ದು ಪ್ರಯುಕ್ತ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ಬರೀತಕ್ಕಂಥದ್ದಕ್ಕೆ ಮುಂಚೂಣಿಯಲ್ಲಿದ್ದ ಪ್ರಯುಕ್ತ ಅವರ ಎಜುಕೇಶನ್. ಅದರಿಂದ ಅವರು ಎಲ್ಲ ಸಂಘಟನೆಗಳಿಗೆ ಮತ್ತು ಇನ್ನಿತರರಿಗೆ ವಿದ್ಯಾಭ್ಯಾಸದ ಕಡೆ ಜಾಸ್ತಿ ಗಮನ ಕೊಡಿ, ಓದಿ ಅಂತಕ್ಕಂಥದ್ದೇ ಅವ್ರು ಹೇಳ್ತಕ್ಕಂಥದ್ದು. ಜಾತಿ ತಪ್ಪದೆ ಇವತ್ತು ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನ ಎಲ್ಲ ಆತ್ಮೀಯರು ಬಹಳ ಒಗ್ಗಟ್ಟಿಂದ ಮಾಡ್ತಾ ಇದ್ದೀರಿ. ನಮಗೆಲ್ಲ ಕೂಡ ಈ ಕ್ಷೇತ್ರದ ಸೇವಕನಾಗಿ ತುಂಬ ಹೃದಯದ ಅಭಿನಂದನೆಗಳು, ನಮಸ್ಕಾರ.